ಮೊದಲ ಸಿನಿಮಾ ನಿರ್ಮಾಣ ಇದು ಅದ್ರ ಬಗ್ಗೆ ಎಲ್ರಿಗೂ ನಮಸ್ಕಾರ ಭಾಳ ಖುಷಿಯಾಗುತ್ತೆ ಒಂದು ಮಗಳು ಸಿನಿಮಾ ಮಾಡ್ತಿರೋದು ಅದು ಫಸ್ಟ್ ಬಂದು ಪಾಪ ಥರ ಒಂದು ಕತೆ ಕೇಳಿದೆ ಅಂತ ಕೇಳಿದ್ರಿ ಚೆನ್ನಾಗಿದೆ ಅಂತ ಹೇಳೋದು ಹೆಂಗ್ ಹೆಂಗ್ ಟೀಮು ನಾನು ಇಮಿಡಿಯೇಟಾಗಿ ಕೇಳಿದೆ ಖುಷಿ ಬಂದು ಹೇಳಿದರು ತುಂಬ ಡಿಫ್ರೆಂಟ್ ಆಗಿತ್ತು ಒಂಥರ ಒಂದು ಕೇಳಿದ ತಕ್ಷಣ ಒಂದು ಇಟ್ ವೆಂಟ್ ಟು ಮೈ ಹಾರ್ಟ್ ಹೃದಿಕ್ ಸೇರಿದ್ದು ಯಾಕಂದರೆ ಸಾಕಷ್ಟು ವಿಷಯಗಳಿದೆ ಏನಂದರೆ ಬರೀ ಒಬ್ಬ ಬಂದು ಒಂದು ಹತ್ತು ಫೈಟು ಒಂದು ಒಂದು ಆರು ಡಿಬೇಟ್ ಸಾಂಗು ಒಂದು ಟಪ್ ಸಾಂಗ್ ಏನೋ ಇಟ್ಕೊಂಡು ಮಾಡ್ಬಿಡ್ಬೋದು ಬಟ್ ಅದಲ್ಲದೆ ಒಂದು ವ್ಯಾಲ್ಯೂ ಇರೋಂಥ ಒಂದು ಸಬ್ಜೆಕ್ಟು ಜನ ಯಾಕೆ ನೋಡ್ಬೇಕು ಅನ್ನೋದಕ್ಕೋಸ್ಕರ ಮಾಡಿದಂಥ ಸಬ್ಜೆಕ್ಟ್ ಅದು ನನಗೆ ಭಾಳ ಇಷ್ಟ ಆಯ್ತು ಮಂಚಿ ಮಾಡಿದ್ರು ಅಂಡ್ ಅವರೇ ಹೀರೋ ಆಗಿ ಮಾಡ್ತೀನಿ ಅಂತ ಹೇಳಿದಾಗಲೂ ಅಸ್ ಕಾನ್ಫಿಡೆಂಟ್ ಆಗಿ ಸ್ವಲ್ಪ ಸ್ವಲ್ಪ ನಾನಿ ಕಾಣ್ತಾರೆ ನೋಡಿ ನಾನು ಫಸ್ಟ್ ಬಂದಾಗದೇ ಹೇಳಿದೆ ಈಗ ಮೋರ್ ಲೈಕ್ ನಾಣಿ ಭಾಳ ಆಯಿತು ಆ್ಯಂಡ್ ವೆರಿ ಪ್ರಾಮಿಸಿಂಗ್ ಟೀಮ್ ಆಮೇಲೆ ಅವ್ರು ಇಡೀ ಯಾರಾದರೂ ಸುಧಾರಣೆಯವ್ರು ಮಾಡ್ತಾರೆ ಇದನ್ನು ಅಚ್ಯೂತ್ ಅವ್ರು ಮಾಡ್ತಾರೆ ಸುಧಾರಣೆ ಅಚ್ಯೂತ್ ಅವರು ಆಮೇಲೆ ಸುರೇಶ್ ಅವರು ವೆಂಕಟೇಶ್ ದೆನ್ ಅವ್ರ ಹಸ್ರು ಮೇಡಮ್ ಅವರು ಶೀತಲ್ ಆನಂದ್ ಆನಂದಿನಜಮ್ ಅವರು ರಚನಾ ಅಂದರು ಸಾರಿ ಹೀರೋಯಿನ್ ಹೆಸರು ಮಾತುಬಿಟ್ಟಿದ್ರು ಸೊ ಇಟ್ ವಾಸ್ ವೆರಿ ಗುಡ್ ಗುಡ್ ಟೀಮ್ ಅಂತ ಅನಿಸ್ತು ಯಾಕಂದರೆ ಆ್ಯಂಡ್ ಫೋಟೋಗ್ರಾಫರ್ ಅವ್ರ ಬಗ್ಗೆ ಹೇಳಲೇಬೇಕು ಐ ಥಿಂಕ್ ಅಭಿಲಾಷ್ ಅಂತ ನಿಜ್ವಲ್ ಅವ್ರ ಅಭಿಲಾಷ್ ಅವರ ಅವ್ರ ಅಭಿಲಾಷೆ ನಿಜವಲ್ ಸಕ್ಸಸ್ ಆಗುತ್ತೆ ಇಟ್ಸ್ ಸೊ ವೆರಿ ಪ್ರಾಮಿಸಿ ಕ್ಯಾಮ್ರಾಮನ್ ಅಂತೂ ಚರಣ್ ರಾಜ್ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ಸೊ ಹೋಲ್ ಟೀಮ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ನಾವು ಪೇರೆಂಟ್ಸ್ ಆದವರು ಯಾತಿಕ್ ಮಾಡ್ತೀವಿ ಒಳ್ಳೆ ಹೆಸ್ರು ಬರಬೇಕು ಒಳ್ಳೆ ಫಿಲ್ಮ್ ಮಾಡಬೇಕು ಆ್ಯಂಡ್ ನಮ್ಮದು ಏನೇ ಇದ್ರು ನೆಕ್ಸ್ಟ್ ಮಕ್ಕಳಿಗೆ ಮಕ್ಕಳಿಗೆ ಯಾವ ಮಕ್ಕಳು ಒಳ್ಳೆ ರೀತಿಯಲ್ಲಿ ತಣಸ್ಕೊಳ್ಬೇಕದು ಬಟ್ ಅವರು ಅವ್ರ ಅಜ್ಜಿ ಹಾಕಿದ ಹಾಕಿದ್ರ ಲೈನ್ಲೇ ಬರಬೇಕಂದ ಅವಳು ನಿಲಿಗೆ ಆಸೆ ಆಯಿತು ನಮಗೆ ಖುಷಿ ಆಯ್ತು ಯಾಕಂದ್ರೆ ಅವ್ರ ಪಪ್ಪನೂ ಅದೇ ಲೈನ್ ಇದು ಆ್ಯಂಡ್ ಅಲ್ಟಿಮೇಟ್ಲಿ ಒಳ್ಳೇದಕ್ಕೆ ಯೂಸ್ ಮಾಡಬೇಕು ಒಳ್ಳೆ ಸಿನಿಮಾ ಯಾಕಂದ್ರೆ ಈ ಸಿನಿಮಾ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಬ್ಬ ಒಳ್ಳೆ ನಿರ್ದೇಶಕ ಬರ್ತಾರೆ ಹೊಸ ಹೀರೋ ಬರ್ತಾರೆ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗುತ್ತೆ ನಮ್ಮ ಕರ್ನಾಟದಲ್ಲೂ ಆ ಥರ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗಬೇಕು ಒಂದು ಹೊಸ ಅಲೆ ಬರಬೇಕು ಅನ್ನೋದು ನಮ್ಮ ಆಸೆ ಯಾಕಂದ್ರೆ ಬೇರೆ ಭಾಷೆಗಳಲ್ಲ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾರೆ ಸಿನಿಮಾನ ನಮ್ಮಲ್ಲೂ ಒಂದು ಹೊಸ ಅಲೆ ಬರಬೇಕಂದ್ರೆ ನನ್ನ ಆಸೆ ಯಾಕಂದರೆ ನೆಕ್ಸ್ಟ್ ಅವರೇ ಕರ್ಕೊಂಡು ಹೋಗೋದಿವ ನೆಕ್ಸ್ಟ್ ಬಾ ನಮ್ಮ ನಮ್ಮ ಭಾಷೆ ನಮ್ಮ ಕಲ್ಚರ್ ಅಂದ್ ದೆ ವಿಲ್ ಟೇಕ್ ಇಟ್ ಫಾರ್ವರ್ಡ್ ಸೊ ಅದಕ್ಕೆ ನಿಮ್ಮ ನಿಮ್ಗಳ ಒಂದು ಪ್ರೀ ಪ್ರೀತಿ ವಿಶ್ವಾಸ ಬೇಕು ಮತ್ತು ಒಂದು ಎನ್ಕರೇಜ್ಮೆಂಟ್ ಬೇಕು ನಮಗೆ ಭಾಳ ಖುಷಿ ಆಯಿತು ಆಮೇಲೆ ಬಂದು ಓಕೆ ಏನೋ ಒಂದು ಸ್ಮಾಲ್ ಇದ ಮಾಡಬೇಕು ಅಂತ ಕೇಳಿದಾಗ ಓಕೆ ವಿಲ್ ಡುನ್ ಜೊತೆ ನಮ್ಮನ್ನು ಹೆಂಗಾಗಿ ತೋರಿಸ್ತೀವಿ ಹೆಂಗೆ ಹೆಂಗೋ ತೋರಿಸ್ಬೇಕಂತಿದ್ದಾರೆ ಸೊ ಹಾಂ ಅದಕ್ಕೆ ನಾವು ಸ್ವಲ್ಪ ಹೆಂಗಾಗ್ಬಿಡೋಣ ಅಂತ ಬಂದು ಆ್ಯಂಡ್ ಕಾಸ್ಟ್ಯೂಮರ್ ಪಾಪ ನಾವೇ ಮಾಡ್ತೀವಿ ಅಂದರೆ ಓಕೆ ಫೈನ್ ನೋ ಪ್ರಾಬ್ಲಮ್ ಯಾಕಂದರೆ ಏನೋ ಮಕ್ಕಳು ಒಂದು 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 ವಿಷನ್ ಇರುತ್ತೆ ಹೆಂಗೆ ತೋರ್ಸ್ಬೇಕು ಅನ್ನೋದೊಂದು ವಿಷನ್ ಇರುತ್ತೆ ಆ್ಯಂಡ್ ಸೆಟ್ಗೆ ಹೋದಾಗ ನಿಜವಾಗ್ಲೂ ನಾ ಬೇರೆ ಬೇರೆ ಟೈಮ್ ಯಾವತ್ತೂ ಹೋಗಿಲ್ಲ ಒಂದು ಎರಡು ಸತಿ ಶೂಟಿಂಗ್ ಹೋಗಿದ್ರು ಅಷ್ಟನ್ನೇ ನಾವು ಯಾಕೆ ಮಾಡ್ತಾರೆ ಯಾಕೆ ಮಾಡ ಇದು ಬೇಕಾ ಅನ್ನೋ ಯಾವತ್ತೂ ನಾ ಕೇಳಿದ್ದಿಲ್ಲ ಯಾಕಂದರೆ ಏನು ಬೇಕೋ ಅದು ಮಾಡಬೇಕು ಯಾಕಂದ್ರೆ ನಾವೇ ಒಂದೊಂದು ಸತಿ ಅಡಿಕೆ ಮಾಡ್ತೀವಿ ಏನಪ್ಪ ಹೊಡಿದ್ರೆ ಇಷ್ಟು ಕನ್ಜ್ಯೂಸ್ ಆಗುತ್ತೆ ಅಂದರೆ ನಾವೇ ಕೇಳಿ ಆಡಿಕೆ ಮಾಡಿದ್ವಿ ನಮ್ಮನ್ನು ನೋಡಿ ಆಡಿಕೆ ಮಾಡಬಾರ್ದಿಲ್ಲ ಒಬ್ಬರು ಅವಾಗ ಹೇಳ್ತಾರೆ ನೀವು ಏನು ಸರ್ ಅಂತ ಕೇಳ್ತಾರೆ ಇದೇ ಸರ್ ಇದೇ ಕಿತ್ತಾಕಿದೀವಿ ನೋಡಿ ಸರ್ ಅಂತ ಹೇಳ್ಬೋದಲ್ಲ ಸೊ ನಮಗೆ ಅದೊಂದು ಇದು ಪಿಕ್ಚರ್ ಹೆಂಗ್ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಬಟ್ ಪ್ರೈಮರಿ ನಾವು ಏನು ಮಾಡಬೇಕು ಸಿನಿಮಾಗೆ ಅದು ಮಾಡಬೇಕು ಓಪನಿಂಗ್ ಇದ್ದ ತಕ್ಷಣ ನಾವು ಮೂವತ್ತು ಕೋಟಿ ಕಟ್ ಮಾಡಿಬಿಡ್ತೀವಿ ಐವತ್ತು ಕೋಟಿ ನೋ ಅದ್ರ ಬಗ್ಗೆ ಇಲ್ಲ ಒಳ್ಳೆ ಸಿನಿಮಾ ಜನಗಳು ಮುಟ್ಟಿದ್ರೆ ಅವ್ರು ಹೃದಯ ಮುಟ್ಟಿದ್ರೆ ಸಾಕು ದುಡ್ಡು ತಾನಾಗ್ಲೇ ಬರುತ್ತೆ ದುಡ್ಡುಗೋಸ್ಕರ ಸಿನಿಮಾ ಮಾಡೋದಲ್ಲ ಒಂದು ಒಳ್ಳೆ ಸಿನಿಮಾ ಆಗಬೇಕು ಜನಗಳಿಗೆ ಮುಟ್ಬೇಕು ಅನ್ನೋದೇ ನಮ್ಮ ಆಸೆ ಆದರೆ ನಿಜವೋ ನಾನು ತುಂಬ ಹೆಮ್ಮೆ ಪಡ್ತೀನಿ ನನ್ನ ಮಗಳು ಅಷ್ಟೊಂದು ಒಳ್ಳೆ ಸಬ್ಜೆಕ್ಟ್ ನಾ ಆಯ್ಕೆ ಇಲ್ಲಾಂದ್ರೆ ಯಾವ ಸಬ್ಜೆಕ್ಟ್ ಬೇಕಾದ್ರೆ ಆಯ್ಕೆ ಮಾಡ್ಬೋದು ಇಲ್ಲ ಅವ್ರ ಪಾಪನೇ ಹಾಕೊಂಡು ಮಾಡ್ಬೋದು ಸಿನಿಮಾನ ಪಾಪ ಒಂದು ಡೇಟ್ ಕೊಡೋಪ್ಪಾ ಅಂದರೆ ನಾನು ಆಯ್ತು ಮಾಡ್ಬೋದು ಬಟ್ ಹೊಸೊಬ್ರಿಗೆ ಮಾಡಬೇಕು ಹೊಸ ಇದು ಬರ್ಬೇಕು ಅನ್ನೋದನ್ನ ಅದು ಯಾವಾಗಲೂ ಒಳ್ಳೇದು ಶ್ರೀಮಂತ ಇನ್ನೂ ಇರ್ತದೆ ಸಿನಿಮಾ ಹೇಳಿದ್ರೆ ಡೋಂಟ್ ಬಾದ್ರ್ ಮಾಡ್ತಾ ಮಾಡ್ತಾಯಿರೋ ಎಷ್ಟು ಒಳ್ಳೆ ಸಿನಿಮಾ ಬರುತ್ತೆ ಮಾಡು ಎಲ್ಲಿ ಇಷ್ಟು ದೇವ್ರ ಶಕ್ತಿ ಕೊಡ್ತಾನೆ ಅಲ್ಲಿವ್ರಿಗೂ ಮಾಡ್ತಾಯಿರೋ ನಾವು ಅಂಡ್ ಗೀತಾ ಪಿಕ್ಚರ್ಸ್ ಆಲ್ರೆಡಿ ಪ್ರೇಸ್ ಮಾಡ್ತಾರೆ ಇವಾಗ ನಮ್ದು ಎರಡು ಪಿಕ್ಚರ್ ಆಯಿತು ಆಮೇಲೆ ನೆಕ್ಸ್ಟ್ ಎ ಫಾರ್ ಆನಂದ್ ಅಂತ ಒಂದು ಬರ್ತದೆ ನೆಕ್ಸ್ಟು ಪೂರ್ಣಿಮನ್ನ ಮಗಿರೇ ನಾವು ಒಂದು ಫಿಲ್ಮ್ ಮಾಡ್ತಾ ಇದ್ದೆ ಯಾರ ಡೈ ಸಂದೀಪ್ ಅಂತ ಡೈರೆಕ್ಟ್ರು ಶಾಖಾರಿದ ಡೈರೆಕ್ಟ್ರು ತುಂಬ ಖುಷಿ ಆಯ್ತು ಸೊ ಆ ಥರ ಒಳ್ಳೊಳ್ಳೆ ಸಿನಿಮಾ ಸಿನಿಮಾಗಳು ಬರ್ತಾ ಇರುತ್ತೆ ಅಂಡ್ ಇಡೀ ಟೀಮ್ಗೆ ನಾನು ವಿಶ್ವ ನಮಗಿಂತ ಹೆಚ್ಚು ನಿಂಬ ವಿಶ್ವಿಸಬೇಕು ಅಭಿಮಾನಿಗಳು ವಿಶ್ವಿಸಬೇಕು ಅಪ್ಪಾಜಿ ಹುಡುಗ ದಿವಸ ಬರ್ತಿರೋದು ಹಾಂ ಆಮೇಲೆ ಈ ಇದು ಇದು ಬಂದ್ಬಿಟ್ಟು ಆಡಿಯೋ ರೈಟ್ಸ್ ಬಂದ್ಬಿಟ್ಟು ಆನಂದ್ ಹೊಡೆಯೋದು ಅವರು ಐ ಥಿಂಕ್ ಶ್ಯಾಮ್ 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 ಬಂದಿಲ್ಲ ವಿಷ್ಣು ಅವರು ಬಂದಿದ್ದಾರೆ ಅವ್ರು ವಿಷ್ಣುವವ್ರು ಯಾವಾಗ ಬರ್ತಾ ಇರ್ತಾರೆ ಯಾಕಂದರೆ ಪ್ರಾಣ ತಿನ್ಕ ಬರ್ತಾ ಇರ್ತಾರೆ ಅದು ನಾವು ಅವಾಗ ಅವಾಗ ಸಮಸ್ಯೆ ಇಟ್ಕೊಂಡಿರ್ತೀವಿ ಆ್ಯಂಡ್ ಟೂ ಸಾಂಗ್ಸ್ ಬೇರೆ ಬಂದಿದ್ದು ತುಂಬ ಚೆನ್ನಾಗಿದೆ ಆ್ಯಂಡ್ ಟ್ರೈಲರ್ ನೋಡಿದಾಗ ಭಾಳ ಖುಷಿ ಆಯಿತು ಐ ಥಿಂಕ್ ಎವ್ರಿ ಬಡಿ ವಿಲ್ ಲೈಕ್ ದ ಫಿಲ್ಮ್ ಅಂತ ನಾನು ಭಾವಿಸ್ತೀನಿ ಅದು ಅಪ್ಪಾಜಿ ಹುಡ್ತ ಹುಡ್ತಕ್ಕೆ ಬಂದಿರೋ ಬರ್ತಾ ಇರೋದು ಇದು ಒಂದು ಅಪ್ಪಾಜಿಗೆ ಕಾಣಿಕೆನ ಇಲ್ಲ ಜನಗಳಿಗೆ ಕಾಣಿಕೆನ ಅದು ಪ್ರೇಮದ ಕಾಣಿಕೆ ಆಗಲಿ ಅಂತ ನಾನು ಬಯಸ್ತೀನಿ ಥ್ಯಾಂಕ್ ಯು